ಶುಭೋದಯ. ನನ್ನ ಹೆಸರು ಲಕ್ಷ್ಮೀ ಜಿ ಕೆ ಅಂತ. ನಾನಿಲ್ಲೇ ಜಗಳೂರು ಕೊಲ್ರಟ್ಟಿಯಿಂದ ಬರ್ತಿರೋದು. ನನ್ನ ತಂದೆ ಹೆಸರು ಕುಮಾರ್ ಅಂತ, ನನ್ನ ತಾಯಿ ಹೆಸರು ಶಶಿಕಲಾ ಅಂತ. ನಾನು ನಳಂದ ಕಾಲೇಜಲ್ಲಿ ಪಿ ಯು ಸಿ ಮುಗಿಸಿದ್ದು. ಪಿ ಯು ಸಿ ಮುಗಿಸಿದ ತಕ್ಷಣ ನನಗೆ ಒಂಥರ ಭಯ ಆಗ್ತು. ಡಿಗ್ರಿ ಕಾಲೇಜ್ ಅಂತಂದರೆ ನಮ್ಮ ಅಕ್ಕವರೆಲ್ಲ ಹೇಳ್ತಿದ್ರು, ಏನು ಕೇರ್ ತಗೊಳ್ಳಲ್ಲ, ಯಾವಾಗಾದರೂ ಬರ್ಬೋದು, ಯಾವಾಗಾದರೂ ಹೋಗ್ಬೋದು, ಕ್ಲಾಸಸ್ ಆಗಲಿ ನೆಟ್ಟಗೆ ಮಾಡಲ್ಲ, ಹಾಗೆ ಹೀಗೆ ಅಂತ ತುಂಬ ಕೇಳ್ಪಟ್ಟೆ ನಾನು ದುರ್ಗದ ಸೈಡಲ್ಲಿ ಮತ್ತು ಕೆಲವು ಕಡೆ. ಆಮೇಲೆ ನನಗೆ ಡಿಗ್ರಿನೇ ಮಾಡಬಾರ್ದು ಅನ್ನೋ ಥರ ಒಂಥರ ಭಾಳ ಬೇಸರ ಆಗಿ ನಾಲ್ಕೈದು ಸಾರಿ ಬೇರೆ ಕಡೆ ಎಲ್ಲ ಕಾಲೇಜೆಲ್ಲ ಸುತ್ತಿ ಒಂದು ಕಾಲೇಜಾಗ ಅಡ್ಮಿಷನ್ ಆಗಿದ್ದೆ ನಾನು. ಆಮೇಲೆ ನಮ್ಮೂರಲ್ಲೆಲ್ಲ ಬೈದರು, ಅಲ್ಲ ನಮ್ಮೂರಲ್ಲೇ ಇಷ್ಟು ಒಳ್ಳೆ ಕಾಲೇಜಿದ್ದರು ನೀನು ಯಾಕೆ ಅಲ್ಲಿಗೆ ಹೋಗಿ ಸೇರ್ದಲ್ಲ ಅಂತ ಬೈದಾಗ ನನಗೆ ಹೌದೇನೋ ಅಂತ ಇಲ್ಲಿಗೆ ಬಂದು ಸೇರಿದೆ. ಇಲ್ಲಿಗೆ ಬಂದ ಮೇಲೂ ಕೂಡ ನನಗೆ ಒಂಥರ ಗೊಂದಲ ಆಗ್ತು, ಏನೋ ಹೆಂಗಿದೆಯೋ ಏನೋ, ನಮ್ಮ ಅಕ್ಕರು ಹೇಳಿರೋ ಥರ ಇರ್ತತೇನೋ ಅಂತ ನಂಗೆ ತುಂಬ ಬೇಜಾರಾಗ್ಬಿಡ್ತು. ಒಂದು ಸ್ಟಾರ್ಟಿಂಗ್ ಡೇಸಲ್ಲಿ ಹಂಗಾಯ್ತು. ಆಮೇಲೆ ಕ್ಲಾಸ್ ಸ್ಟಾರ್ಟ್ ಆಯಿತು. ಒಬ್ರಿಗಿಂತ ಒಬ್ಬರು ಸರ್ ಲೆಕ್ಚರ್ಸು ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಿದ್ದಾರೆ, ಮತ್ತು ಮೋಟಿವೇಟ್ ಅಂತೂ ಸೂಪರಾಗಿ ಮಾಡ್ತಿದ್ದಾರೆ. ಈಗಿನ ಕಾಲದಲ್ಲಿ ಒಂದು ಜೆರಾಕ್ಸ್ ಹಂಗೆ ಜೆರಾಕ್ಸ್ ಮಾಡೋದು ಮಾಡುತ್ತೀವಿ ಮಾಡೋಕ್ಕೆ ಬರುತ್ತೆ ಅಂತಂದರೆ ಪಕ್ಕದಲ್ಲಿ ಜಗಳೂರು ಜಗಳೂರಲ್ಲಿ ಒಂದು ಅಂಗಡಿ ಹಾಕೊಂಡ್ಬಿಡ್ತೀವಿ. ಯಾಕಂದರೆ ನಾವು ವ್ಯಾಪಾರ ಮಾಡಬೇಕು. ಇದೇ ಥರ ಎಲ್ಲನೂ ಮುಂದುವರ್ಸ್ಕೊಂಡು ಹೋಗ್ರಿ, ಎಲ್ಲರಿಗೂ ಮೋಟಿವೇಟ್ ಇನ್ನೂ ಚೆನ್ನಾಗಿ ಮಾಡಿರಿ ಅಂತ ಹೇಳ್ತಾ ಈ ವೇದಿಕೆ ಮೂಲಕ ಮೂಲಕ ಎಲ್ಲರಿಗೂ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಇರುತ್ತಲ್ಲ ಚಟ್ನಿ ಇಡ್ಲಿ ಜೊತೆ, ಆ ಚಟ್ನಿ ಏನಾದರೂ ಜಿಮ್ಗೆ ಹೋದ್ರೆ ಏನಂತ ಕರಿಬೋದು? ಆ ಥರ ಕಾನ್ಸೆಪ್ಟ್ ಇಟ್ಕೊಳ್ರಿ. ಚಟ್ನಿ ಜಿಮ್ಮಿಗೆ ಹೋದ್ರೆ ಏನಂತ ಕರಿಬೋದು ಗೊತ್ತಿಲ್ವಾ? ಚಟ್ನಿ ಏನಾದರೂ ಜಿಮ್ಮಿಗೆ ಹೋದ್ರೆ ಗಟ್ಟಿ ಚಟ್ನಿ ಅಂತ ಕರಿಬೋದು. ನೆಕ್ಸ್ಟು ತಮ್ಮ ಅನಿಸಿಕೆಯನ್ನು ಹಂಚ್ಕೊಳಕ್ ಬರ್ತಿದ್ದಾರೆ.
ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಗುರುವೃಂದಕ್ಕೆ ನಮಸ್ಕರಿಸುತ್ತಾ, ಯಾವ ವ್ಯಕ್ತಿಯು ಒಂದು ಬಾಣವನ್ನು ತನ್ನ ಗುರಿಯತ್ತ ಹಾರಿಸಬೇಕಾದರೆ ಮೊದಲು ತನ್ನ ಗುರಿ ಎಲ್ಲಿದೆ ಎಂದು ತಿಳಿದಿರಬೇಕು. ಅದೇ ರೀತಿ ಜೀವನವನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯಬೇಕಾದರೆ ತನ್ನ ಗುರಿಯನ್ನು ತಿಳಿದಿರಬೇಕು ಎಂಬ ಗೌತಮ ಬುದ್ಧರ ಮಾತನ್ನು ಸ್ಮರಿಸುತ್ತಾ, ಓಚಿ ಬೋರಯ್ಯ ಸ್ಮಾರಕ ಪ್ರಥಮ ದರ್ಜೆ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಜಗಳೂರು. ನನ್ನ ಹೆಸರು Raju, first B A H P S. ನಾನು ಪಿ ಯು ಸಿ ಓದಿದ್ದು ನಲಂದ ಪದವಿ ಪೂರ್ವ ಕಾಲೇಜು, ಜಗಳೂರು.
ನಾನು ಈ ಕಾಲೇಜಿಗೆ ಸೇರಲು ಮುಖ್ಯ ಕಾರಣಕರ್ತರೆಂದರೆ ನಮ್ಮ ಅಣ್ಣವರು. ಏಕೆಂದರೆ ಸದಾ ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಕಾಲೇಜಿನಲ್ಲಿ ಇರುವಂಥ ಗ್ರಂಥಾಲಯವಾಗಲಿ ಮತ್ತು ನಮ್ಮ ಕಾಲೇಜಿನಲ್ಲಿರುವ ವಾತಾವರಣ ಆಗಲಿ, ಅದೆಲ್ಲದಕ್ಕಿಂತ ಹೆಚ್ಚಿನಾಗಿ ನಮ್ಮ ಕಾಲೇಜಿನಲ್ಲಿ ಇರುವಂಥ ಬೋಧಕರ ವರ್ಗ ಜಗಳೂರು ತಾಲೂಕಿನ ಯಾವ ಕಾಲೇಜಿನಲ್ಲಿ ಇಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕಾಗಿ ನಾನು ಈ ಕಾಲೇಜಿಗೆ ಸೇರಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಹೇಳೋದಾದರೆ, ಈ ಕಾಲೇಜಿನಲ್ಲಿ ಜನಪದ ಮಹೋತ್ಸವ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆ ಕಾರ್ಯಕ್ರಮಕ್ಕೆ ನಮ್ಮ ಅಣ್ಣವರು ಆಗಮ್ ಇದು ಆಹ್ವಾನಿಸಿದರು. ಅದರಿಂದ ಈಗ ಆ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳೆಲ್ಲ ಒಗ್ಗಟ್ಟನ್ನು ತುಂಬ ಚೆನ್ನಾಗಿ ಅದ್ಭುತವಾಗಿತ್ತು. ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಡುವ ವಿಶ್ವವಿದ್ಯಾಲಯ ಎಂದರೆ ಮಹಾವಿದ್ಯಾಲಯ ಅಂತ ಹೇಳಬಹುದು. ಅವರು ಹೇಳಿದ ರೀತಿಯಾಗಿ ನಮ್ಮ ಲೈಬ್ರರಿ ಆಗಲಿ, ನಮ್ಮ ವಾತ ನಮ್ಮ ಕಾಲೇಜಿನ ವಾತಾವರಣ ಆಗಲಿ, ನಮಗೆ ಬೇಕಾಗಿರೋ ಎಲ್ಲ ಜ್ಞಾನ ಸಂಪತ್ತು ಇದೆ ಲೈಬ್ರರಿಲಿ. ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಎಲ್ಲರೂ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ನಮ್ಮ ಮಹಾವಿದ್ಯಾಲಯವನ್ನು ಉನ್ನತ ಮಟ್ಟಕ್ಕೆ ಹೋಗುವಂತೆ ಮಾಡಲು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದನ್ನು ಉಪಯೋಗಿಸ್ಕೊಂಡು ನಾವೆಲ್ಲ ನಮ್ಮ ವಿಶ್ವವಿದ್ಯಾಲಯವನ್ನು ಉನ್ನತ ಮಟ್ಟಕ್ಕೆ ಏರಿಸಲು ಪ್ರಯತ್ನ ಪಡೋಣ ಅಂತ ಹೇಳುತ್ತಾ, ಈ ವಾತಾವರಣವನ್ನು ಯಾರು ಕಲುಷಿತಗೊಳಿಸದೆ ಇನ್ನೂ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ, ಮತ್ತು ನಮ್ಮ ಕಾಲೇಜಿನ ಹಿರಿಯ ಗುರುಗಳಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರು ನಮ್ಮ ಜೀವನದ ಮೌಲ್ಯಗಳನ್ನು ಮತ್ತು ನಮ್ಮ ಜೀವನ ಹೇಗೆ ಬದುಕಬೇಕಂತೇಳಿ ದಾರಿಯನ್ನು ಹೇಳುತ್ತಾರೆ. ಹಾಗೆಯೇ ನಮ್ಮ ಉಪನ್ಯಾಸಕರ ಬಗ್ಗೆ ಹೇಳುವುದಾದರೆ, ನಮ್ಮ ಕಾಲೇಜಿನಲ್ಲಿರುವ ಉಪನ್ಯಾಸಕರು ಪ್ರತಿಯೊಂದು ವಿಷಯದಲ್ಲಿ ತನ್ನದೇ ಆದ ನಿಪುಣತೆಯನ್ನು ಹೊಂದಿದ್ದಾರೆ, ಆ ಹೊಂದಿರುವ ವಿಚಾರಧಾರಿಗಳಾಗಿದ್ದಾರೆ. ನಮ್ಮ ಕಾಲೇಜಿನ ಎಲ್ಲ ಬೋಧಕರು ನಮ್ಮ ಒಳಿತನ್ನೇ ಬಯಸುವುದರಿಂದ ಆದ್ದರಿಂದ ಎಲ್ಲ ಉಪನ್ಯಾಸಕರು ಹೇಳಿದ ಮಾತನ್ನು ಕೇಳುತ್ತಾ ನಮ್ಮ ಜೀವನವನ್ನು ಸುಂದರವಾಗಿ ರೂಪಿಸಿಕೊಳ್ಳೋಣ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.
ತಮ್ಮ ಅನುಭವವನ್ನು ಅತ್ಯುತ್ತಮವಾಗಿ ಹೇಳಿ.
ನೆಕ್ಸ್ಟ್ ರಾಜು, ಬಿ ಎ ವಿದ್ಯಾರ್ಥಿನಿ.
ನನ್ನ ಹೆಸರು ಪಾಟ್ಲಿಂಗಪ್ಪ, ನಮ್ಮೂರು ಆಕ್ನೂರು. ನಾನು ಪಿ ಯು ಸಿ ಓದಿದ್ದು ನಳಂದ ಕಾಲೇಜಿನಲ್ಲಿ. ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಮಧು ಸರು ಹಾಗೂ ಶಿವ ಶಿವಕುಮಾರ್ ಸರು ಹಾಗೂ ನನ್ನ ಎಲ್ಲ ಗುರುಗಳಿಗೂ ಮಧ್ಯಾಹ್ನದ ಶುಭಾಶಯಗಳು. ಈ ಕಾಲೇಜಿಗೆ ಸೇರ್ಬೇಕಪ್ಪ ಅಂತ ನಮ್ಮ ತಿಪ್ಪೇಸ್ವಾಮಿ ಸರ್ ಹೇಳಿದರು. ನಮ್ಮ ಕಾಲೇಜು ತುಂಬ ಚೆನ್ನಾಗಿದೆ, ಲೈಬ್ರರಿಯಲ್ಲಿ ತುಂಬ ಒಳ್ಳೊಳ್ಳೆ ಪುಸ್ತಕಗಳು ಸಿಗ್ತವೆ ಅಂತ ತಿಪ್ಪೇಸ್ವಾಮಿ ಸರ್ ಹೇಳಿ ಈ ಕಾಲೇಜಿಗೆ ಸೇರಿಸಿದ್ರು. ಫಸ್ಟ್ ಡೇ ನಾವು ಬಂದಿದ್ದು ನಾನು ರಾಜು ಇಬ್ಬರೇ. ಏನಪ್ಪ ಈ ಕಾಲೇಜ್ ಈ ಥರ ಒಬ್ಬರು ವಿದ್ಯಾರ್ಥಿಗಳಿಲ್ಲ, ಯಾರು ಬಂದಿಲ್ಲ ಅಂತ ಅನಿಸ್ತಿತ್ತು. ನೆಕ್ಸ್ಟು ಎಲ್ಲ ಬಂದ ತಕ್ಷಣ ಇಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿದ್ದಿಲ್ಲ. ಇಲ್ಲಿ ವಾತಾವರಣ ಇದ್ದಷ್ಟು ನಮ್ಮ ಜಗಳೂರು ತಾಲೂಕಿನಲ್ಲಿ ಎಲ್ಲಿ ಇದ್ದಂಗಿಲ್ಲ, ಅಷ್ಟು ಚೆನ್ನಾಗಿದೆ. ತಿರ್ಗಾ ನಮ್ಮ ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಾರೆ. ಅವ್ರ ಹತ್ರ ಒಂದೊಂದು ಕಲೆ ಇದೆ, ಅವ್ರು ಕಲ್ಸಕ್ಕೆ ರೆಡಿ ಇದ್ದಾರೆ, ನಾವು ಅದನ್ನು ಕಲಿಬೇಕು.
ಇಷ್ಟೇ ಹೇಳಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.
ತಮ್ಮ ಅನಿಸಿಕೆ ಹಂಚಿಕೊಂಡ ಪಾತಲಿಂಗೇಶ್ವರ ಇವರಿಗೆ ಧನ್ಯವಾದಗಳು. Next Raju.
Good afternoon, everyone. Uh, I am Anjali, first year B Com. Unexpected ಆಗಿ ಕಾಲೇಜಿಗೆ ಬಂದಿರೋದು ನಾನು. ನಮ್ಮ ಫಾದರ್ಗೆ ಇಷ್ಟ ಇಲ್ಲ ನಾನು ಇಲ್ಲಿ ಓದೋದು. ಯಾಕಂದರೆ ಫೀಸ್ ಕಮ್ಮಿ ಇದೆ ಅಂದ ತಕ್ಷಣ ಎಲ್ಲರಿಗೂ ಒಂದು ಥಾಟ್ ಬರೋದು, ಎಜುಕೇಷನ್ ಏನೋ ಚೆನ್ನಾಗಿಲ್ವೇನೋ ಅನ್ನೋ ಥಾಟ್ ಎಲ್ರಿಗೂ ಬರುತ್ತೆ. Because ಅದಕ್ಕಾಗಿ ನಮ್ಮ ಫಾದರ್ಗೆ ಇಷ್ಟ ಇಲ್ಲ. ಬಟ್ ಇಲ್ಲಿ ಬಂದಮೇಲೆ ಮಹೇಶ್ ಸರ್ ಹೇಳಿದ ಮೇಲೆ ಗೊತ್ತಾಯಿತು ಇದು ಕಾಲೇಜ್ ವ್ಯಾಲ್ಯೂ ಏನಂತ. ನಮ್ಮ ಲೆಕ್ಚರ್ಸ್ ಆಗಿದ್ದರು, ಸೀನಿಯರ್ಸ್ ಆಗಿದ್ದರು, ನಮ್ಮ ನಾವೇನಾದರೂ ಜೂನಿಯರ್ಸ್ ಏನಾದರೂ ರಾಂಗ್ ಡಿಸಿಷನ್ ತಗೊಂಡಿದ್ರೆ, ನಿಮ್ಗೇನಾದರೂ ಅದು ಡಿಸಿಷನ್ ತಪ್ಪನ್ಸಿದ್ರೆ ನೀವು ಬಂದು ನಮ್ಮ ಹತ್ರ ಕಮ್ಯುನಿಕೇಟ್ ಮಾಡಿರಿ. ಅವಾಗ ಮಾತ್ರ ನಮ್ಗೆ ಅರ್ಥ ಆಗುತ್ತೆ ಏನು ತಪ್ಪು ಡಿಸಿಷನ್ ತಗೊಂತಿದ್ದೀವಂತ. ಅಷ್ಟೇ, thank you.
ತಮ್ಮ.